ಸರ್ವರಿಗೂ ನಮಸ್ತೆ. ನಾನು ಚರಣ್‌ರಾಜ್_ಯಡಾಡಿ. ಸೋಮೇಶ್ವರ ಶತಕದ 5ನೇ ದಿನದ ಸರಣಿ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಭಾರತ ಸಂಸ್ಕೃತಿಗಳ ನಾಡು. ವಿಶೇಷವಾಗಿ ಸ್ತ್ರೀಯರಿಗೆ ಇಲ್ಲಿ ಅವರದ್ದೇ ಆದಂತಹ ಪವಿತ್ರ ಸ್ಥಾನವನ್ನು ನೀಡಲಾಗಿದೆ. ಮಾತೃದೇವೋಭವ ಅನ್ನುವಂತಹದ್ದು ಕೂಡ ಇದರ ಒಂದು ಉಕ್ತಿ. ಆದರೆ ಕೆಲವೊಂದು ಶಾಸ್ತ್ರಗ್ರಂಥಗಳಲ್ಲಿರಬಹುದು, ದಂತಕಥೆಗಳಲ್ಲಿರಬಹುದು, ಸ್ತ್ರೀ ಅಂದರೆ ಎರಡನೇ ದರ್ಜೆಯ ಪ್ರಜೆ ಅನ್ನುವ ಹಾಗೆ ಕೆಲವೊಂದು ಕಡೆ ಘಟನೆಗಳನ್ನು ನಾವು ಕೇಳಿ ತಿಳಿಬಹುದು. ಆದರೆ ಸೋಮ ಈ ಎಲ್ಲವನ್ನ ವೈರುಧ್ಯ ಅನ್ನುವ ಅರ್ಥದಲ್ಲಿ ಸ್ತ್ರೀಗೆ ಇರ್ತಕ್ಕಂತಹ ಅತ್ಯುನ್ನತ ಸ್ಥಾನ, ವಿಶೇಷವಾಗಿ ಮಕ್ಕಳನ್ನ ಪಡೆಯದೇ ಇರತಕ್ಕಂತಹ ಸ್ತ್ರೀಯನ್ನ ಬಂಜೆ ಅಂತ ಕರೀತಾರೆ. ಆದರೆ ಅಂತಹ ಸ್ತ್ರೀಯೂ ಕೂಡ ಪರಮ ಪವಿತ್ರಳು ಅನ್ನುವಂತಹ ಒಂದು ವಿಶೇಷ ಅರ್ಥವನ್ನು ಕೊಡುವಂತಹ ಶತಕವನ್ನ ನಾವೆಲ್ಲರೂ ಈಗ ಕೇಳಿ ಅದಾದ ನಂತರ ಅದರ ಅರ್ಥವನ್ನು ತಿಳ್ಕೊಳ್ಳೋಣ.
ಪಳಿಯರ್ ಪಂಜಯನುತ್ತ ಪುತ್ರವತಿಯೆಂಬರ್ ದೇವ ಪಿತ್ರರ್ಚನಂ ಕಳಿಗಂ ಸುವ್ರತಕಂ ವಿವಾಹಕ್ಕೆ ಶುಭಕಂ ಯೋಗ್ಯಳನ್ನೋದ ಕಂಗಳ ನೀಡಲ್ ಕುಲಕೋಟಿ ಮುಕ್ತಿದಳೆಗುಂ ಸುಜ್ಞಾನದೊಳ್ ಕೂಡಿದ ಕುಲವೆಣ್ಣಿಂಗೆಣ ಯಾವುದೈ ಹರ ಹರ ಶ್ರೀ ಚನ್ನ ಸೋಮೇಶ್ವರ, ಹರ ಹರ ಶ್ರೀ ಚನ್ನ ಸೋಮೇಶ್ವರ.
ಐದನೇ ಶತಕ ಹೇಳುವ ಹಾಗೆ ಪಳಿಯರ್ ಬಂಜೆಯನುತ್ತ ಪುತ್ರವತಿ ಎಂಬರ್. ಪಳಿಯರ್ ಅಂತ ಹೇಳಿದ್ರೆ ಹಳಿಯೋದಿಲ್ಲ, ಜನ ಬೈಯೋದಿಲ್ಲ. ಯಾರನ್ನ ಬಂಜೆ ಅಂತ ಬೈಯೋದಿಲ್ಲ. ವಂದ್ಯ ಅನ್ನುವಂತಹ ಸಂಸ್ಕೃತ ರೂಪಕ್ಕೆ ಕನ್ನಡದಲ್ಲಿ ಬಂಜೆ ಅಂತ ಹೇಳ್ತಾರೆ. ಅರ್ಥ, ಯಾವ ತಾಯಿಗೆ, ಯಾವ ಸ್ತ್ರೀಗೆ ಮಕ್ಕಳಿಲ್ಲವೋ ಆಕೆಯನ್ನ ಬಂಜೆ ಅಂತ ಕರೀತಾರೆ. ಆದರೆ ಸಮಾಜದಲ್ಲಿ ಈಕೆಯ ಮೇಲೆ ಇರ್ತಕ್ಕಂತಹ ಒಂದು ನಂಬಿಕೆ ಅಥವಾ ಒಂದು ಕಲ್ಪನೆ ವಿಭಿನ್ನವಾಗಿದೆ ಅಥವಾ ದ್ವಿಮುಖವಾಗಿದೆ. ಕೆಲವರು ಅವರಲ್ಲಿ ಪಾವಿತ್ರ್ಯತೆಯನ್ನು ಕಾಣ್ತಾರೆ. ಆದರೆ ಕವಿ ಸೋಮ ಕೊಟ್ಟಂತಹ ವಿವರಣೆ ಎಲ್ಲರಲ್ಲಿಯೂ ಕೂಡ ಒಂದು ಉತ್ತಮ ಭಾವನೆಯನ್ನ ತರಬಲ್ಲದು ಅನ್ನೋದು ನನ್ನ ನಂಬಿಕೆ. ಅದರಲ್ಲಿ ಹೀಗೆ ಹೇಳಿದ್ದಾರೆ: ಪಳಿಯರ್ ಬಂಜೆಯನುತ್ತ ಪುತ್ರವತಿಯೆಂಬರ್. ಮನೆಗೆ ಯಾರಾದರೂ ಒಬ್ಬ ಭಿಕ್ಷುಕ ಬಂದ್ರೂ ಸಹ ಆ ತಾಯಿಗೆ ಸ್ವತಃ ಮಕ್ಕಳಿಲ್ಲದೆ ಇರಬಹುದು, ಆದರೆ ಆ ಬಂದ ಭಿಕ್ಷುಕ ಅಮ್ಮ ಭವತಿ ಭಿಕ್ಷಾನ್ ದೇಹಿ ಅಂತ ಹೇಳ್ತಾನೆ. ಅರ್ಥ, ಆಕೆಗೂ ಕೂಡ ಒಂದು ಮಾತೃತ್ವದ ಭಾವ ಅಲ್ಲಿ ಉದ್ಭವ ಆಗತ್ತೆ. ಅಂತಹ ಬಂಜೆಗೆಯನ್ನ ಯಾರು ಕೂಡ ಹಳಿಯೋದಿಲ್ಲ. ಆಕೆ ಎಷ್ಟು ಪವಿತ್ರಳು ಅಂತ ಹೇಳಿದ್ರೆ, ದೇವ ಪಿತ್ರ ಅರ್ಚನೆಗಳನ್ನ ಕೊಡುವ ಸಂದರ್ಭದಲ್ಲಿ ದೇವ ಪಿತ್ರರ್ಚನಂಗಳಿಗಂ, ಇಲ್ಲಿ ಆ ಪಿತೃಗಳಿಗೆ ತರ್ಪಣವನ್ನ ಕೊಡ್ತಾರೆ. ಆ ಸಂದರ್ಭದಲ್ಲಿಯೂ ಕೂಡ ಇವರಿಗೆ ಅವಕಾಶ ಕೊಡದೇ ಇರುವಂತಹದ್ದು ಕೆಲವು ಕಡೆ ನೋಡ್ತೀವಿ, ಕೆಲವರ ನಂಬಿಕೆಗಳಲ್ಲಿ ಇದೆ. ದೇವತಾ ಕಾರ್ಯಗಳಲ್ಲಿಯೂ ಕೂಡ ಬಂಜೆ ಅನ್ನುವಂತಹ ಸ್ತ್ರೀಗೆ ಅವಕಾಶ ಇಲ್ಲ ಅನ್ನುವಂಥದ್ದು ಕೆಲವೊಂದು ಕತೆಗಳಲ್ಲಿ ಬರುವಂಥದ್ದು. ನೀನು ಪುತ್ರವತಿ ಆಗಿಲ್ಲ ಅನ್ನುವ ಕಾರಣಕ್ಕೋಸ್ಕರ ನಿನ್ನಿಂದ ದಾನವನ್ನು ಸ್ವೀಕಾರ ಮಾಡೋದಿಲ್ಲ, ಈ ಥರ ಒಂದಿಷ್ಟು ಕತೆಗಳನ್ನು ನಾವು ಕೇಳ್ತೀವಿ. ಆದರೆ ಇದೆಲ್ಲ ತಪ್ಪು. ಆಕೆಯೂ ಕೂಡ ಪವಿತ್ರಳು ಅನ್ನುವಂಥದ್ದು. ಆಕೆ ಇನ್ಯಾವುದಕ್ಕೆಲ್ಲ ಯೋಗ್ಯಳು. ಸುವ್ರತಕಂ ವಿವಾಹಕಂ ಶುಭಕ್ಕಂ, ವಿವಾಹ ಕಾರ್ಯಕ್ರಮದಲ್ಲಿ, ಶುಭ ಕಾರ್ಯಗಳಲ್ಲಿ, ವ್ರತ ಕಾರ್ಯಕ್ರಮಗಳಲ್ಲಿ ಎಲ್ಲದಕ್ಕೂ ಕೂಡ ಯೋಗ್ಯಳು. ಮಾತ್ರ ಅಲ್ಲ, ಅನ್ನೋದಕಂ, ಅನ್ನ ಮತ್ತೆ ಉದಕಗಳನ್ನು, ನೀರನ್ನ ನೀಡಲು ಸಹ ಆ ಸ್ತ್ರೀ ಯೋಗ್ಯಳು. ಮಾತ್ರವಲ್ಲ, ಆಕೆ ಮುಕ್ತಿಗೂ ಕೂಡ ಶಕ್ತಳು ಅನ್ನೋದು ನಾವು ತಿಳ್ಕೋಬೇಕಾದಂತಹ ವಿಚಾರ. ಕುಲಕೋಟಿ ಮುಕ್ತಿ ತಳೆಗುಂ ಸುಜ್ಞಾನದೊಳ್ ಕೂಡಿದ ಆ ಕುಲವೆಣ್ಣಿಗೆ. ಇಷ್ಟೆಲ್ಲ ಯಾವಾಗ ಸಾಧ್ಯ ಆಗತ್ತೆ ಅಂತ ಹೇಳಿದ್ರೆ ಅತಿ ಮುಖ್ಯವಾಗಿ ತಿಳ್ಕೋಬೇಕಾದ ಅಂಶ ಇದು. ಸುಜ್ಞಾನದೊಳ್ ಕೂಡಿದ ಆ ಕುಲವೆಣ್ಣಿಂಗೆ ಯಾವ ಎಣೆ ಯಾವುದೈ ಹರಹರ ಶ್ರೀ ಚನ್ನಸೋಮೇಶ್ವರ. ಎಣೆ ಅಂತ ಹೇಳಿದ್ರೆ ಆ ಕುಲ ಹೆಣ್ಣಿಗೆ ಯಾವುದು ಸಾಟಿಯ ಇಲ್ಲ ಅಂತ ಹೇಳ್ತಾರೆ. ಯಾವಾಗ ಆ ಸ್ತ್ರೀ ಅಂದ್ರೆ ಯಾವ ತಾಯಿಗೆ ಅಥವಾ ಯಾವ ಸ್ತ್ರೀಗೆ ಮಕ್ಕಳಿಲ್ಲವೋ ಆ ಸ್ತ್ರೀ ಯಾವಾಗ ಚಾರಿತ್ರ್ಯವಂತಳಾಗಿರ್ತಾಳೋ, ಯಾವಾಗ ಗುಣವತಿಯಾಗಿರ್ತಾಳೋ ಅಂತಹ ಸಂದರ್ಭದಲ್ಲಿ ಆಕೆ ಪರಮ ಪವಿತ್ರಳು, ಆಕೆ ಇದೆಲ್ಲದಕ್ಕೂ ಯೋಗ್ಯಳು, ಎಲ್ಲ ಪರಮ ಕಾರ್ಯಗಳಿಗೂ ಎಲ್ಲ ಶುಭ ಕಾರ್ಯಗಳಿಗೂ ಯೋಗ್ಯಳು ಅನ್ನೋದು ಕವಿ ಸೋಮನ ಅಭಿಪ್ರಾಯ.